ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ರವಿವಾರದ ಲಾಗ್ ನೋಡ್ರಿ. ಮತ್ತು ನಮ್ಮ ಲಾಗ್ ನಿಮ್ಗೆ ಇಷ್ಟ ಆಕತ್ತಿದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಬೆಳಗ್ಗೆ ಏಳು ಗಂಟೆ ಆಗೈತ್ರಿ ಟೈಮ. ಫಸ್ಟಿಗಿದ್ರೆ ಬೂದು ಕುಂಬಳಕಾಯಿ ಮತ್ತು ನೆಲ್ಲಿಕಾಯಿ, ಶುಂಠಿ, ಪುದೀನ, ಕರ್ಬೇವು ಸೊಪ್ಪು ಹಾಕಿಬಿಟ್ಟು ಒಂದು ಗ್ಲಾಸ್ ಜ್ಯೂಸ್ ಮಾಡ್ಕೊಂಡು ಕುಡಿದ್ಬಿಟ್ಟು ನಾಷ್ಟಕ್ಕೆ ರೆಡಿ ಮಾಡ್ಬೇಕ್ರಿ. ಇವತ್ತು ನಾಷ್ಟಕ್ಕೆ ಸ್ವಲ್ಪ ಲೇಟ್ ಮಾಡಿ ಮಾಡೋಣಂತ ಅಂದ್ಕೊಂಡಿದ್ದೀನಿ. ಮನು ಇದ್ರೆ ನಾಷ್ಟ ಮಾಡ್ಲಾರ ಹೋಗ್ತೀನಿ ಮಮ್ಮಿ, ಅಲ್ಲೇ ನಾಷ್ಟ ಕೊಡ್ತಾರೆ, ನೀವೇನು ಮಾಡಕ್ಕೆ ಹೋಗಬೇಡ್ರಿ, ಒಂಬತ್ತು ಗಂಟೆಗೆ ನೀವು ಬೇಕಂದ್ರೆ ನಾಷ್ಟ ಮಾಡ್ಕೋರಿ ಅಂತಂದ. ಹೀಗಾಗಿ ಸ ಫಸ್ಟಿಗೆ ಜ್ಯೂಸ್ ಕುಡಿದು ಜಳಕ ಗಿಳಕ ಮಾಡಿಬಿಟ್ಟು ಆಮೇಲೆ ನಾಷ್ಟಕ್ಕೆ ಮಾಡಿ ಕೊಟ್ರಾಯ್ತಂತ ಜ್ಯೂಸ್ ಮಾಡ್ಕೊಂಡು ಕುಡಿಯಾಕತ್ತೀನಿ ನೋಡ್ರಿ. ಈ ರೀತಿ ಜ್ಯೂಸ್ ಕುಡಿಯೋದ್ರಿಂದ ಹೆಲ್ತಿಗೆ ಭಾಳ ಬೆನಿಫಿಟ್ ಐತ್ರಿ. ಅಂದ್ರೆ ಕೂದಲಾದ ಉದುರ್ತಿದ್ರೆ ಈ ರೀತಿ ಬೆಳಗ್ಗೆ ಒಂದು ಗ್ಲಾಸ ಜ್ಯೂಸ್ ಮಾಡ್ಕೊಂಡು ಕುಡಿಯೋದು ಬೆಸ್ಟ್ ನೋಡ್ರಿ. ನನ್ನ ಮಗ ಇದ್ರೆ ಎನ್ ಸಿ ಸಿ ಕ್ಲಾಸಿಗೆ ಹೊಂಟಾನು. ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ ಕೂಡಲೇ ಆ ರೀತಿ ಮಾಡ್ತಂದ್ರೆ ಅಂದ್ರೆ ಮುಖ ತೋರ್ಸಕ್ಕೆ ವಲ್ಲ ಅಂತಾನು. ಆ ರೀತಿ ನೋಡಿಬಿಟ್ಟು ಹೋದ. ಈಗ ನಮ್ಮ ಮನೆಯವರು ಮನಗಿದ್ರೆ ಬಿಡಾಕೆ ಹೋದರು ಎನ್ ಸಿ ಸಿ ಕ್ಲಾಸಿಗೆ ರೀ. ಈಗ ನಾನು ನಾಷ್ಟಕ್ಕೆ ರೆಡಿ ಮಾಡಾಕತ್ತೀನಿ ನೋಡ್ರಿ. ಅಂದ್ರೆ ಜಳಕ ಗಿಳಕ ಮಾಡಿ ಬಂದುಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಇವತ್ತು ನಮ್ಮ ತನುನ ಸ್ಟೈಲ್ ಒಳಗಂದ್ರೆ ಆಕಿಗೆ ಈ ರೀತಿ ಮಾಡಿಕೊಟ್ರೆ ಇಷ್ಟ ಆಗ್ತೈತ್ರಿ. ಹೀಗಾಗಿ ಶಾಂಗಿ ಉಪ್ಪಿಟ್ಟು ರೆಡಿ ಮಾಡ್ಕೋಬೇಕಂತ ರೆಡಿ ಮಾಡಾತೀನಿ ನೋಡ್ರಿ. ಇವತ್ತು ಸಂಡೇ ಸ್ಪೆಷಲ್ ಏನಾದರೂ ಮಾಡಬೇಕಿತ್ತು, ಬಟ್ ಏನೂ ಮಾಡೋಕೆ ಮನ್ಸು ಇದ್ದಿತ್ತಿಲ್ಲ ರೀ. ಹೀಗಾಗಿ ಸಿಂಪಲ್ಲಾಗಿ ಶಾಂಗಿ ಉಪ್ಪಿಟ್ಟು ಮಾಡಿ ಕೊಟ್ರಾಯ್ತಂತ ರೆಡಿ ಮಾಡ್ಕೊಂಡಿದ್ದೀನಿ ನೋಡ್ರಿ. ಫಸ್ಟಿಗಿದ್ರೆ ಶಾಂಗಿನ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಹುರ್ಕೊಂಡು ಇಟ್ಕೋಬೇಕು. ಒಗ್ಗರಣೆಗಿದ್ರೆ ಒಂದು ಎರಡು ಮೂರು ಚಮಚದಷ್ಟು ಎಣ್ಣೆ ಹಾಕಿ ಒಗ್ಗರಣೆ ರೆಡಿ ಮಾಡ್ಕೋಬೇಕಾಗುತ್ತೆ ರೀ. ಈಗ ಫಸ್ಟಿಗಿದ್ರೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ಹಾಕಿ ಮತ್ತು ಜೀರಿಗೆ, ಸಾಸಿವೆ ಎಲ್ಲ ಹಾಕಿಬಿಟ್ಟು ಸ್ವಲ್ಪ ಹುರ್ಕೊಂಡ್ಮೇಲೆ ಆಮೇಲೆ ನಾವು ಏನು ತರಕಾರಿ ಕಟ್ ಮಾಡಿ ಇಟ್ಟಿದ್ದೀವಲ್ರಿ ಅದೆಲ್ಲ ಹಾಕಬೇಕಾಗುತ್ತೆ. ಈಗ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಜೀರಿಗೆ, ಸಾಸಿವೆ, ಕರ್ಬೇವು ಸೊಪ್ಪು ಮತ್ತು ಕಟ್ ಮಾಡಿದ ಉಳ್ಳಾಗಡ್ಡಿ, ಕ್ಯಾಬೇಜ್, ಟೊಮೆಟೊ ಎಲ್ಲ ಹಾಕ್ಬೇಕ್ರಿ. ಆ್ಯಕ್ಚುಲಿ ಹಸಿಮೆಣ್ಸಿನ್ಕಾಯಿ ಹಾಕಿಬಿಟ್ಟು ಮಾಡ್ತಾರೆ, ಬಟ್ ನನ್ನ ಮಗಳಿಗಿದ್ರೆ ಮಸಾಲೆ ಖಾರ ಹಾಕಿಬಿಟ್ಟು ಮಾಡಿಬಿಟ್ರೆ ಇಷ್ಟ ಆಗ್ತೈತಿ. ಬಟ್ ನಮಗೆ ಇಷ್ಟ ಆಗಂಗಿಲ್ಲ ರೀ. ತನಗೆ ಮಸಾಲೆ ಖಾರ ಹಾಕಿದ್ರೆ ಇಷ್ಟ. ಅಂದ್ರೆ ಮಸಾಲೆ ಖಾರ ಹಾಕಿಬಿಟ್ಟು ಯಾವುದೇ ಅಡುಗೆ ಮಾಡಿಕೊಟ್ರೆ ಆಕಿಗೆ ಇಷ್ಟ ಆಗುತ್ತೆ. ಆಕಿಗಂತೂ ಮಾಡಕ್ಕೆ ಹೇಳಿಬಿಟ್ರೆ ಜಾಸ್ತಿ ಮಸಾಲೆ ಖಾರ ಹಾಕಿಬಿಟ್ಟು ಮಾಡಿಬಿಡ್ತಾಳೆ. ನಾನು ಅದಕ್ಕೆ ಸ್ವಲ್ಪ ಖಾರ ಹಾಕಿಬಿಟ್ಟು ಮಾಡ್ರಾಯ್ತಂತ ರೆಡಿ ಮಾಡಾಕತ್ತೀನಿ ನೋಡಿರಿ. ಈಗೆಲ್ಲ ತರಕಾರಿ ಹಾಕಿಬಿಟ್ಟು, ಅಂದ್ರೆ ನಮ್ಮ ಮನೆಯೊಳಗೆ ಯಾವುದೇ ತರಕಾರಿ ಇರ್ತೈತಲ್ಲ ಅದನ್ನ ಹಾಕಿದ್ರೆ ನಡಿತೈತಿ. ನೀವು ಬೇಕಂದ್ರೆ ಕ್ಯಾರೆಟ್, ಬೀನ್ಸ, ದಪ್ಪ ಮೆಣಸಿನ್ಕಾಯಿನೂ ಹಾಕ್ಬೋದು, ಬಟ್ ನನ್ನ ಕಡೆ ಇದ್ದಿದ್ದಿಲ್ಲ ಅಂತೇಳಿ ನಾನು ಕ್ಯಾಬೇಜ, ಉಳ್ಳಾಗಡ್ಡಿ, ಟೊಮೊಟೊ ಇಷ್ಟ ಹಾಕಿದರೆ ಬೇಕಂದ್ರೆ ನೀವು ಅದನ್ನೆಲ್ಲ ಹಾಕ್ಬೋದು. ಈಗ ಅದನ್ನೆಲ್ಲ ಹಾಕಿಬಿಟ್ಟು ಮಸಾಲೆ ಖಾರನ ಹಾಕಿ ಚಲೋ ಹೊತ್ನಾಗ ಹುರ್ಕೊಂಡ್ಬಿಟ್ಟು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬೇಕ್ರಿ. ಹಾಕಿ ಹುರಿದಿಟ್ಟು ಶಾವ್ಗೆ ಹಾಕಿ ಚಲೋ ಹೊತ್ನಾಗ ಒಂದು ನಿಮಿಷ ಮಿಕ್ಸ್ ಮಾಡ್ಕೋಬೇಕು. ಅಂದ್ರೆ ಒಗ್ಗರಣೆ ಒಳಗೆ ರೀ, ಒಗ್ಗರಣೆ ಒಳಗೆ ಮಿಕ್ಸ್ ಮಾಡಿಬಿಟ್ಟು ಏನು ನಾವು ನೀರು ಕಾಸಕ್ಕೆ ಇಟ್ಟಿದ್ದೆಲ್ಲ ಅದನ್ನ ಬಿಸಿ ನೀರನ್ನು ಅಂದ್ರೆ ಕುದಿ ಕುದಿ ನೀರನ್ನು ಇದಕ್ಕೆ ಹಾಕಿಬಿಟ್ಟು ಒಂದು ಎರಡು ಮೂರು ನಿಮಿಷ ಕುದಿಸ್ಕೊಂಡ್ಬಿಟ್ರೆ ಮಸ್ತಾಗಿರೋ ಶಾವ್ಗೆ ಉಪ್ಪಿಟ್ಟು ರೆಡಿ ಆಗುತ್ತೆ ನೋಡಿರಿ. ಈಗ ಚಲೋತ್ನಾಗ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಡ್ಬೇಕ್ರಿ. ಒಂದು ಎರಡು ಮೂರು ನಿಮಿಷ ಮುಚ್ಚಿಟ್ಟು ಬೆನ್ಸ್ಕೋಬೇಕಾಗುತ್ತೆ. ಈಗ ಒಂದು ಎರಡು ನಿಮಿಷ ಆಯಿತು, ಇನ್ನೊಂದು ಸ್ವಲ್ಪ ನೀರಿದ್ದು ಮತ್ತಷ್ಟು ಮುಚ್ಚಿಟ್ಬಿಟ್ಟು ಲಾಸ್ಟಿಗಿದ್ರೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಉಪ್ಪಿಟ್ಟು ರೆಡಿ ಆಗುತ್ತೆ ನೋಡಿರಿ. ಉಪ್ಪಿಟ್ಟು ರೆಡಿ ಮಾಡಿದ ಕೂಡಲೇ ಸರ್ವ್ ಮಾಡೋಕೆ ಹೋಗಬಾರ್ದು. ಒಂದು ಐದು ಹತ್ತು ನಿಮಿಷ ಬಿಟ್ಟ ತಕ್ಷಣ ಅದು ಬಿಡಿ ಬಿಡಿ ಆಗ್ತೈತ್ರಿ. ಅಂದ್ರೆ ಬಿಸಿ ಇದ್ದಾಗ ಸ್ವಲ್ಪ ಸ್ಟಿಕ್ಕಿ ಅನ್ಸುತ್ತೆ, ಅಂದ್ರೆ ಹತ್ಕೊಂತಾ ಇರ್ತೈತ್ರಿ ಅಂತ ನಮ್ಮ ಭಾಷೆ ಒಳಗೆ ಹೇಳ್ಬೇಕಂದ್ರೆ ಸ್ವಲ್ಪ ಜಿಗಿಟ್ ಜಿಗಿಟ ಆಗುತ್ತೆ. ಸ್ವಲ್ಪ ತಣ್ಣಗಾದ್ಮೇಲೆ ಈ ರೀತಿ ಬಿಡಿ ಬಿಡಿ ಆಗುತ್ತೆ ನೋಡ್ರಿ. ಎಷ್ಟು ಮಸ್ತ್ ಬಂದೈತಿ, ಒಂದಕ್ಕೊಂದು ಅಂಟಿಲ್ಲ ರೀ, ಅಷ್ಟು ಮಸ್ತ್ ಇರ್ತೈತಿ ಮತ್ತು ಟೇಸ್ಟ್ ಅಂತೂ ಸಖತ್ತಾಗಿರ್ತೈತಿ ರೀ. ನನ್ನ ಮಗಳಿಗೆ ಈ ರೀತಿ ಮಾಡಿಕೊಟ್ರೆ ಇಷ್ಟ ಆಗ್ತೈತಿ. ನೀವು ಬೇಕಂದ್ರೆ ಇದಕ್ಕೆ ಬಟಾಣಿ ಸ್ವಲ್ಪ ಬೇರೆ ರೀತಿ ತರಕಾರಿನೂ ಹಾಕ್ಬೋದು. ಈಗ ನಾಷ್ಟ ಗಿಷ್ಟ ಮಾಡಿಬಿಟ್ಟು ಅರ್ಬಿ ಗಿರ್ಬಿ ಎಲ್ಲ ತೊಳೆದ್ಬಿಟ್ಟು ಮಧ್ಯಾಹ್ನ ಅಡುಗೆನೂ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಇವತ್ತು ಮಧ್ಯಾಹ್ನ ಅವರಿಕಾಯಿ ಪಲ್ಯ ಮತ್ತು ಬ್ಯಾಳಿ ಸಾರು ಅನ್ನ ಮಾಡಬೇಕು. ಈ ಕಡೆ ಕುಕ್ಕರ್ ಒಳಗೆ ಅನ್ನ ಮತ್ತು ಬ್ಯಾಳಿನ ಕುದ್ಸಾಕಿಟ್ಟೀನಿ ಮತ್ತು ಅವರಿಕಾಯಿ ಪಲ್ಯ ಮಾಡ್ಬೇಕಂತ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಆಲ್ರೆಡಿ ನಾನು ಅವರಿಕಾಯಿ ಪಲ್ಯ ಹೆಂಗೆ ಮಾಡ್ತೀನಿ ಅಂತೇಳಿ ನಿಮ್ಮ ಸಂಗಟ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಭಾಳ ಮಸ್ತ್ನೂ ಆಗುತ್ತೆ ಮತ್ತು ಟೇಸ್ಟ್ನೂ ರೀ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು ಅವರಿಕಾಯಿ ಪಲ್ಯ. ಹಿಂಗಾಗಿ ಅಂದ್ರೆ ಚಪ್ರದ ಅವರಿಕಾಯಿ ಅಂತಾರೆ ನಮ್ಮ ಕಡೆ ಎಲ್ಲ, ಹಿಂಗದು ಚಪ್ರ ಹಾಕಿಬಿಟ್ಟು ಹಬ್ಬಿಸ್ಬಿಟ್ಟು ಅದನ್ನ ಅವರಿಕಾಯಿ ಭಾಳ ಮಸ್ತ್ ಇರ್ತೈತೆ ರೀ. ಅದನ್ನ ಸೋಸ್ಬಿಟ್ಟು ಮಾಡಿಬಿಟ್ರೆ ಚಲೋನೂ ಆಗ್ತೈತಿ ಮತ್ತು ಮಾಡೋದನ್ನು ಈಜಿ ರೀ. ನಮ್ಮ ಮನೆಯೊಳಗೆ ಎಲ್ಲರಿಗೂ ಇಷ್ಟ ಆಗ್ತೈತಿ. ಸಿಂಪಲ್ಲಾಗೆ ಮಾಡ್ಕೋಬೋದು. ಪಲ್ಯ ಮಾಡೋಕ್ಕೇನು ದೊಡ್ಡ ಕಷ್ಟನೂ ಇಲ್ಲ. ಎಲ್ಲ ರೆಡಿ ಮಾಡಿಬಿಟ್ಟು ಸ ಲಾಸ್ಟಿಗೆ ಸ್ವಲ್ಪ ಶೇಂಗಾ ಪುಡಿ, ಖಾರ ಪುಡಿ ಹಾಕಿಬಿಟ್ರೆ ಮಸ್ತಾಗಿ ಅವರಿಕಾಯಿ ಪಲ್ಯ ರೆಡಿ ಆಗುತ್ತೆ ನೋಡಿರಿ. ಆಲ್ರೆಡಿ ನಾನು ಈ ರೆಸಿಪಿನ ಶೇರ್ ಮಾಡಕ್ಕೆ ಮಾಡ್ಕೊಂಡಿದ್ದೆ ಅಲ್ಲ, ಅದಕ್ಕಂತೇಳಿ ನಾನು ರೆಸಿಪಿ ಶೇರ್ ಮಾಡ್ಕೊಳಕ್ಕೆ ಏನು ಹೋಗಿಲ್ಲ ರೀ. ಈಗ ಪಲ್ಯ ರೆಡಿ ಮಾಡಿ ಇಟ್ಬಿಟ್ಟು ಇನ್ನು ದಾಲ್ ತಡ್ಕ ಮಾಡ್ಬೇಕು ನೋಡಿರಿ. ಅಂದ್ರೆ ಮಸಾಲೆ ಖಾರ ಹಾಕಿ ಸಾಂಬಾರು ಮಾಡೋಕೆ ಹೋಗಂಗಿಲ್ಲ. ಸ್ವಲ್ಪ ಹಸಿ ಮೆಣಸಿನ್ಕಾಯಿ, ಜೀರಿಗೆ ಎಲ್ಲ ಹಾಕಿಬಿಟ್ಟು ಒಗ್ಗರಣೆ ಹಾಕೊಂಡ್ಬಿಟ್ರೆ ಮಸ್ತಾಗಿ ಸಾಂಬಾರು ರೆಡಿ ಆಗುತ್ತೆ ನೋಡಿರಿ. ಅಂದ್ರೆ ಈ ರೀತಿ ಮಾಡಿಬಿಟ್ರೆ ಸಾಂಬಾರು ಇಷ್ಟ ಆಗುತ್ತಂತೆ ನಾನು ಅದೇ ರೀತಿ ಮಾಡ್ಕೊಳಕತ್ತಿದ್ದು. ಬ್ಯಾಳಿ ಮತ್ತು ಟೊಮೊಟೊ ಎಲ್ಲ ಒಂದು ಕುಕ್ಕರ್ ಒಳಗೆ ಕುದಿಸ್ಕೊಂಡಿದ್ದೆ ಅಲ್ರಿ ನಾನು. ಇದಕ್ಕೆ ಹೆಸರು ಬ್ಯಾಳಿ ಮತ್ತು ತೊಗರಿ ಬ್ಯಾಳಿ ಮತ್ತು ಸ್ವಲ್ಪ ಕಡ್ಲೆ ಬ್ಯಾಳಿ ಹಾಕಿಬಿಟ್ಟು ಕುದಿಸ್ಕೊಂಡ್ಬಿಟ್ಟು ಸಾಂಬಾರು ಮಾಡಿಬಿಟ್ರೆ ಭಾಳ ಮಸ್ತ್ ಆಗುತ್ತೆ ನೋಡಿರಿ. ಬರೇ ತೊಗರಿ ಬ್ಯಾಳಿ ಕುದಿಸ್ಬಿಟ್ಟು ಸಾಂಬಾರು ಮಾಡೋಕ್ಕಿಂತ ಒಂದು ಬಟ್ಲಷ್ಟು ತೊಗರಿ ಬ್ಯಾಳಿ, ಒಂದು ಅರ್ಧ ಬಟ್ಲಷ್ಟು ಹೆಸರು ಬ್ಯಾಳಿ ಮತ್ತು ಒಂದು ಕಾಲು ಬಟ್ಲಷ್ಟು ಕಡ್ಲೆಬೇಳೆ ಹಾಕಿಬಿಟ್ಟು ಕುದಿಸ್ಕೊಂಡ್ಬಿಟ್ಟು ಸಾಂಬಾರು ಮಾಡ್ಕೋಬೇಕು. ಮಸ್ತ್ನೂ ಆಗುತ್ತೆ ಮತ್ತು ಟೇಸ್ಟ್ನು ಸ್ವಲ್ಪ ಡಿಫ್ರೆಂಟಾಗಿರ್ತೈತೆ ರೀ. ಬರೀ ತೊಗರಿಬೇಳೆ ಸಾಂಬಾರು ಮಾಡ್ಕೋಕ್ಕಿಂತ ಈ ರೀತಿ ಮಾಡಿಬಿಟ್ರೆ.
ಕುದಿಸಿಟ್ಟಿದ್ದು ಬ್ಯಾಳಿನೆಲ್ಲ ಮ್ಯಾಶ್ ಮಾಡಿಬಿಟ್ಟು ಸ್ವಲ್ಪ ನೀರು ಹಾಕಿ ಕುದಿಸ್ಕೊಂಡ್ಬಿಟ್ಟು ಲಾಸ್ಟಿಗೆ ಒಂದು ಒಗ್ಗರಣೆ ಹಾಕಿಬಿಟ್ರೆ ಜೀರಿಗೆ, ಸಾಸ್ವೆ ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟು ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಹಾಕಿಬಿಟ್ರೆ ಸಾಂಬಾರು ರೆಡಿ ಐತೆ ನೋಡಿರಿ. ಇನ್ನು ಊಟ ಮಾಡೋದು ರೊಟ್ಟಿ ಇದ್ದು ನಿನ್ನೆ ಮಾಡಿದಂಥ ರೊಟ್ಟಿ ಮಾಡೋಕ್ಕೆ ಹೋಗಲಿಲ್ಲ ರೀ, ಸಂಜೆಗೆ ರೊಟ್ಟಿ ಮಾಡಬೇಕು. ಈಗ ಮಧ್ಯಾಹ್ನ ಅಷ್ಟೇ ಊಟ ಮಾಡ್ರೈತಂತ ರೊಟ್ಟಿ ಮಾಡೋಕ್ಕೆ ಹೋಗಲಿಲ್ಲ. ಈಗ ಊಟ ಗೀಟ ಮಾಡಿಬಿಟ್ಟು ಜೋಳನ ಹಸನು ಮಾಡಾಕತ್ತೀನಿ ನೋಡಿರಿ. ಜೋಳ ಅಷ್ಟು ಹಸನು ಮಾಡಬೇಕಂದ್ರೆ ಜೋಳದ ಹಿಟ್ಟು ಸ್ವಲ್ಪ ಇತ್ತಲ್ಲ, ಹಿಂಗಾಗಿ ಹಸನು ಮಾಡಿಟ್ರೆ ಆಯಿತು, ಒಟ್ಟಿಗೆ ಎಲ್ಲ ಬಿಸ್ಕೊಂಡು ಬರಾಕೆ ಬರ್ತೈತೆ ಅಂತೇಳಿ. ಅಂದರೆ ಗೋಧಿನೂ ಹಸನು ಮಾಡಿ ಇಟ್ಟಿದ್ದೀನಿ ಮತ್ತು ಅಕ್ಕಿನೂ ಹಸನು ಮಾಡಿ ಇಟ್ಟಿದ್ದೀನಿ ರೀ. ಇನ್ನು ಸ್ವಲ್ಪ ಕಡ್ಲೆಬೇಳೆ ಮತ್ತು ಹೆಸ್ರು ಕಾಳು ಹಸನು ಮಾಡಿಬಿಟ್ಟು ಕೊಡಬೇಕು. ಅಂದ್ರೆ ಹೆಸ್ರು ಕಾಳು ಇದ್ರೆ ತೊಳೆದು ಹಾಕಿಬಿಟ್ಟು ಬಿಸ್ಲಿಗೆ ಹಾಕಿ ಕೊಡ್ಬೇಕು ರೀ. ಹಿಂಗಾಗಿ ಅದು ನಾಳೆ ಮಾಡ್ತೀನಿ, ಇವತ್ತು ಬರೀ ಜೋಳ ಅಷ್ಟು ಹಸನು ಮಾಡಿ ಇಡ್ತೀನಿ. ಅಂದ್ರೆ ಒಂದೊಂದು ಮಾಡಿಬಿಟ್ರೆ ನಮಗೂ ಹೆವಿ ಅನ್ಸಂಗಿಲ್ಲಲ್ರಿ. ಮನು ಇದ್ರೆ ಇವತ್ತು ಎನ್ ಸಿ ಸಿ ಕ್ಲಾಸಿಗೆ ಹೋಗಿದ್ದಲ್ರಿ. ಅಲ್ಲಿ ಏನಂತಾರೆ ಬ್ಲಡ್ ಡೊನೇಟ್ ಮಾಡೋದು ಇರ್ತೈತಂತ್ರಿ, ಅಂದ್ರೆ ಶಿಬಿರ ಐತಂತ ಅಲ್ಲಿ ಬ್ಲಡ್ ಡೊನೇಟ್ ಮಾಡಿ ಬಂದಿದ್ದ. ಫುಲ್ ನನಗಂತೂ ಇಷ್ಟು ಹೆದರಿಸ್ಬಿಟ್ಟಿದ್ದ ಅಂದ್ರೆ ಬ್ಲಡ್ ಕೊಟ್ಟನಂತ ಚಕ್ರ ಬರಾಕ ಸ್ಟಾರ್ಟ್ ಆಗೈತ್ರಿ. ಮಮ್ಮಿ ಚಕ್ರ ಬರಾಕತ್ತೈತಿ, ನಂಗೆ ನಡ್ಯಾಕ ಆಗಲ್ಲಾಗೈತಂತೆ ಫೋನ್ ಹಚ್ಬಿಟ್ಟಾನು, ಏನಾಯ್ತಂತೆ ಗಾಬರಿ ಆಗಿದ್ದೆ ನನಗೆ ನಾನಂತೂ ರೀ. ಯಾಕಂದ್ರೆ ಸಡನ್ನಾಗಿ ಈ ರೀತಿ ಮಕ್ಕಳು ಹೇಳೋದ್ ಕೂಡಲೇ ಎಲ್ಲ ತಾಯಿಗೆ ತಾಯಂದ್ರಿಗೆ ಗಾಬರಿ ಆಗೋದಲ್ರಿ. ನನಗಂತೂ ಸಿಕ್ಕಾಪಟ್ಟೆ ಗಾಬರಿ ಆಗಿತ್ತು. ಮತ್ತು ಹಿಂದಿಗಡೆ ಇಲ್ಲ ಮಮ್ಮಿ ಬ್ಲಡ್ ಡೊನೇಟ್ ಮಾಡಿದ್ದೆ, ಅದನ್ನೇ ಸ್ವಲ್ಪ ಚಕ್ರ ಬರಾಕತ್ತಿತ್ತು, ಕುಂತಿದ್ದೀನಿ, ಲೇಟ್ ಮಾಡಿ ಬರ್ತೀನಿ ಮನೆಗೆ ಅಂತಂದು ಆವಾಗ ಸ್ವಲ್ಪ ಸಮಾಧಾನ ಆಯ್ತು ನೋಡಿರಿ. ಮಕ್ಕಳು ಏನಾರ ಒಂದು ಸ್ವಲ್ಪ ಹೇಳ್ಬಿಟ್ರೆ ನನಗಂತೂ ಕೈಕಾಲು ನಡ್ಗಾಕೆ ಸ್ಟಾರ್ಟ್ ಆಗುತ್ತೆ, ಮತ್ತು ಕೈಕಾಲೆಲ್ಲ ತಣ್ಣಗಾದಂಗೆ ಆಗ್ಬಿಡ್ತೈತ್ರಿ. ಈಗ ರೀ ಟೈಮ ಆರೂವರೆ ಆಗೈತೆ ನೋಡಿರಿ. ಒಂದು ಸಿಂಪಲ್ಲಾಗೆ ಚಕ್ಕಿ ಥರ ಮಾಡೋಣಂತ ರೀ. ಅಂದ್ರೆ ಅದು ಜೋಳದ ಅಲ್ಲಿದ್ದು ಅಲ್ರಿ, ಅಂದ್ರೆ ಭಾಳ ದಿವಸ ಆಯ್ತು ಇವನ್ನ ಹುರಿದ್ಬಿಟ್ಟು ಹಂಗೆ ತಿಂದಿದ್ದಿಲ್ಲ ನೋಡ್ರಿ. ಈ ರೀತಿ ಮಾಡಿಕೊಟ್ರೆ ತಿಂತಾರಂಥೇಳಿ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಅಂದ್ರೆ ನನ್ನ ಮಗನಿಗೆ ಇಷ್ಟ ಆಗ್ತೈತಿ, ಅವನು ಭಾಳ ದಿವಸದಿಂದ ಕೇಳಿದ್ದ ಮಾಡ್ರಿ ಮಮ್ಮಿ ಅಂತೇಳಿ, ಬಟ್ ನನಗೆ ಮಾಡೋಕೆ ಆಗಿತ್ತಿಲ್ಲ ರೀ. ಆ್ಯಕ್ಚುಲಿ ಇದ್ರದ್ದು ಉಂಡೆ ಮಾಡ್ತಾರೆ, ಉಂಡೆ ಏನು ಮಾಡೋಕ್ಕೆ ಹೋಗಲ್ಲ ರೀ, ಅದು ಚಕ್ಕಿ ಥರ ಮಾಡ್ತೀನಿ. ಭಾಳ ಮಸ್ತ್ ಆಗಿದ್ದು ಮತ್ತು ಟೇಸ್ಟ್ ಅಂತೂ ಸಖತ್ತಾಗಿ ಬಂದಿತ್ತು ರೀ. ಅದನ್ನೇ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಬೆಲ್ಲ ಇದ್ರೆ ಫಸ್ಟಿಗೆ ಈ ರೀತಿ ಸ್ವಲ್ಪ ಈ ರೀತಿ ಕಟ್ ಮಾಡಿ ಇಟ್ಕೊಂಡು ತಿಂದರೆ, ಈ ರೀತಿ ಕಟ್ ಮಾಡೋಕೆ ಇಷ್ಟ ಇಲ್ಲಾಂದ್ರೆ ಒಂದು ಅರ್ಬಿ ಒಳಗೆ ಹಾಕಿಬಿಟ್ಟು ಸಣ್ಣಗೆ ಕುಟ್ಕೊನುಬೋದು. ಬಟ್ ನಾನಿಲ್ಲಿ ಚಾಕುರ್ಲೆ ಈ ರೀತಿ ಕಟ್ ಮಾಡ್ಕೊಳಕತ್ತೀನಿ ನೋಡ್ರಿ. ಮತ್ತು ಇದು ಗಂಟು ಗಂಟು ಉಳಿಯಂಗಿಲ್ಲ, ಕುಟ್ಟಿದ ತಕ್ಷಣ ಸ್ವಲ್ಪ ಅದು ಕಣ್ಣಿ ಕಣ್ಣಿ ಹಂಗೆ ಉಳಿತೈತಲ್ರಿ. ಅದಕ್ಕೆ ಈ ರೀತಿ ಚಾಕುಲೆಲ್ಲ ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಜಲ್ದಿ ಕರಗುತ್ತಂತ ಕಟ್ ಮಾಡಿ ಇಟ್ಕೊಳಕತ್ತೀನಿ ನೋಡ್ರಿ. ಭಾಳ ಮಸ್ತ್ ಬರ್ತೈತಿ ಮತ್ತು ಸಿಂಪಲಾಗಿ ಮಾಡ್ಕೋಬೋದು, ಮತ್ತು ಜಾಸ್ತಿನೂ ಟೈಮ್ ಬೇಕಾಗಿಲ್ಲ ರೀ. ಅಕಸ್ಮಾತ್ ಅಲ್ಲಿ ಇರ್ಲಿಕ್ಕಂದ್ರೆ ನೀವು ಚುಮ್ಮರಿಂದನೂ ಮಾಡ್ಕೋಬೋದು. ಈ ರೀತಿ ಮಕ್ಕಳಿಗೆ ಏನಾರ ಹೊರಗಿಂದ ಕೊಡೋಕ್ಕಿಂತ ಈ ರೀತಿ ಮಾಡಿ ಇಟ್ಬಿಟ್ರೆ ಅವ್ರಿಗೆ ಯಾವಾಗ ಇಷ್ಟ ಆಗುತ್ತಲ್ಲ ಆವಾಗ ತಿಂತಾರೆ. ಇದೇನು ಹಾಳಾಗಂಗಿಲ್ಲ ರೀ, ತಿಂಗಳಾನ್ಗಟ್ಲೆ ಇಟ್ಕೊನುಬೋದು.
ಈಗ
ಅಲ್ಲಿನ ಚಕ್ಕಿ ಮಾಡೋಕೆ ಒಂದು ಕಡಾಯಿ ಕಾಸಕ್ಕೆ ಇಟ್ಟಿದ್ದೀನಿ. ಅಂದ್ರೆ ಅಲ್ಲಿ ಅಂದ್ರೆ ಜೋಳನ ಸ್ವಲ್ಪ ಬಿಸಿನೀರಾಗ ಹಾಕಿಬಿಟ್ಟು ಆಮೇಲೆ ಅದು ಒಣಗಿಸ್ಬಿಟ್ಟು ಆಮೇಲೆ ಅದನ್ನ ಒಂದು ಕ ದಿಪ್ಪ ಕಡಾಯಿ ಒಳಗೆ ಸ್ವಲ್ಪ ಹುರ್ಕೋಬೇಕ್ರಿ. ಪಾಪ್ಕಾರ್ನ್ ಹೆಂಗೆ ಇರ್ತಾವಲ್ಲ ಅದೇ ರೀತಿ ರೆಡಿ ಆಗ್ತಾವೆ ಇವು. ಅಂದ್ರೆ ಗೊತ್ತಿಲ್ಲಾರ್ದವ್ರಿಗೆ ಹೇಳ್ದಾರೆ, ನಮ್ಮ ಕಡೆ ಅಂತೂ ಎಲ್ಲರಿಗೆ ಕಾಮನಾಗಿ ಗೊತ್ತಿದ್ದೇ ಇರ್ತೈತಿ. ನೀವು ಅಲ್ಲಿಂದ ಏನಂತಾರೆ ಜೋಳದ ಅಳ್ಳು ಇರ್ಲಿಕ್ಕಂದ್ರೆ ನೀವು ಪಾಪ್ಕಾರ್ನಿಂದನೂ ಮಾಡ್ಕೋಬೋದು, ಅಂದರೆ ಇದೇ ರೀತಿ ಮಾಡ್ಕೋಬೋದು. ಇಲ್ಲಾಂದರೆ ನೀವು ಚುಮ್ಮೂರಿನ ಬಳಸ್ಬಿಟ್ಟು ಅದನ್ನಾದರೂ ಮಾಡ್ಕೋಬೋದು. ಅಂದರೆ ಇದು ಇದ್ದಿದ್ದಿಲ್ಲ ಅಂದ್ರೆ ರೀ ಇವಂತೂ ಜಾಸ್ತಿ ಸಿಗಂಗಿಲ್ಲ, ಮನೆಯೊಳಗೆ ರೆಡಿ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ನಾನು ನಾರ್ಮಲ್ ಜೋಳನ ಯೂಸ್ ಮಾಡ್ಕೊಂಬಿಟ್ಟು ಯಾವ ರೀತಿ ಮಾಡೋದಂತೆ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ ರೀ. ಈಗ ಅದನ್ನ ಬಿಸಿ ಕಡಾಯಿಗೆ ಕಟ್ ಮಾಡಿಟ್ಟಿದ್ದ ಬೆಲ್ಲ ಹಾಕಿಬಿಟ್ಟು ಕರಗಿಸ್ಕೋಬೇಕ್ರಿ. ಇದಕ್ಕೆ ನೀರು ಗೀರು ಏನೂ ಹಾಕೋದು ಬೇಕಾಗಿಲ್ಲ, ತುಪ್ಪನೂ ಬೇಡ, ಎಣ್ಣೆನೂ ಬೇಡ, ಏನೂ ಬೇಡ. ಬರೀ ಜಸ್ಟ್ ಬೆಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊತ ಹೋದ್ರಾಯ್ತು, ಬೆಲ್ಲ ಕರಗಿಬಿಡುತ್ತೆ ರೀ. ಗ್ಯಾಸ್ ಸಣ್ಣ ಇಟ್ಕೋಬೇಕು, ಭಾಳ ಜೋರು ಇಟ್ಕೊಳಕ್ಕೆ ಹೋಗ್ಬಾರ್ದು, ಯಾಕಂದರೆ ಹೊತ್ತೈತ್ರಿ ಮತ್ತದು ಸ್ಮೆಲ್ಲು ಬೇರೆ ರೀತಿ ಬರುತ್ತೆ. ಸಣ್ಣಗೆ ಗ್ಯಾಸ್ ಇಟ್ಬಿಟ್ಟು ಈ ರೀತಿ ಕರಗಿಸ್ಕೋಬೇಕು ನೋಡಿರಿ. ಬೆಲ್ಲ ಕರಗಿದ್ಮೇಲೆ ಅಂದರೆ ಸ್ವಲ್ಪ ಬೆಲ್ಲ ಕರಗಿದ್ಮೇಲೆ ಒಂದು ಎರಡು ನಿಮಿಷ ಕುದಿಸ್ಬಿಟ್ಟು ಒಂದು ಸ್ವಲ್ಪ ಪ್ಲೇಟ್ ಒಳಗೆ ನೀರು ತೊಗೊಂಡು ಒಂದು ಹನಿಯಷ್ಟು ಅದ್ರಾಗ ಹಾಕಿಬಿಟ್ಟು ಸೌಂಡ್ ಮಾಡಿಬಿಟ್ರೆ ಅದು ಕಟ್ ಕಟ್ ಅಂತ ಸೌಂಡ್ ಬರ್ತೈತ್ರಿ, ಅಂದ್ರೆ ಗಟ್ಟಿಯಾಗಿರ್ತೈತೆ. ಆ ರೀತಿ ಅಷ್ಟು ತನಕ ಅದು ಕುದಿಸ್ಕೋಬೇಕಾಗುತ್ತೆ. ಈ ರೀತಿ ಕುದಿಸ್ಕೊಂಡ್ಬಿಟ್ಟು ಅದಕ್ಕೆ ಎಷ್ಟು ಬೇಕಾದರೆ ಅಷ್ಟು ಅಲ್ಲ ಅಥವಾ ಚುಮ್ಮರಿ, ಪಾಪ್ಕಾರ್ನ ಯಾವುದಾದ್ರೂ ಒಂದು ಹಾಕಿಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಆ್ಯಕ್ಚುಲಿ ಚುಮ್ಮರಿಕ್ಕಿಂತ ಈ ರೀತಿ ನಾವು ಜೋಳದ ಅಲ್ಲು ಬಳಸೋದು ಭಾಳ ಬೆಸ್ಟ್ ರೀ, ಅಂದ್ರೆ ಆರೋಗ್ಯಕ್ಕೆ ಒಳ್ಳೆಯದು ಜೋಳ ತಿನ್ನೋದಿಲ್ಲ. ಹೀಗಾಗಿ ಇದನ್ನ ಮಾಡಿಕೊಟ್ರೈತಂತೇಳಿ ಮತ್ತು ಇದ್ದು ಅಂತೇಳಿ ಮಾಡಾಕತ್ತಿದ್ದೆ ಅಷ್ಟೇ ರೀ. ನೆಕ್ಸ್ಟ್ ಟೈಮ್ ನಾನು ಜೋಳದಿಂದನೇ ಯಾವ ರೀತಿ ಈ ರೀತಿ ಅಲ್ಲು ಮಾಡ್ಕೋದಂತ ನಿಮ್ ಅಂದ್ರೆ ಪಾಪ್ಕಾರ್ನ್ ಥರನೇ ಇರ್ತಾವೆ ರೀ, ನೋಡೋಕೆ ಸ್ವಲ್ಪ ಸಣ್ಣ ಸಣ್ಣ ಇರ್ತಾವೆ ಅಷ್ಟೇ ಇವು. ಈಗ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದು ತೆಳಗೆ ಅದು ಗ್ಯಾಸ್ ಕಟ್ಟಿಗೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಹಚ್ಕೊಂಡ್ಬಿಟ್ಟು ಅದನ್ನೆಲ್ಲ ಹಾಕಿಬಿಟ್ಟು ಈ ರೀತಿ ತಟ್ಕೋಬೇಕು ನೋಡಿರಿ. ಸ್ವಲ್ಪ ಬಿಸಿ ಇರ್ತೈತಿ, ನೀವು ಉಂಡೆ ಆದರೂ ಕಟ್ಕೋಬೋದು, ಬಟ್ ಉಂಡೆ ಕಟ್ಟೋಕೆ ಸ್ವಲ್ಪ ಟೈಮ್ ಜಾಸ್ತಿ ಹಿಡೀತೆ ಅಂತೇಳಿ ನಾನು ಮತ್ತು ಬಿಸಿ ಇರ್ತೈತಿ ಬೇಡ ಬೇಡ ಅಂತೇಳಿ ಈ ರೀತಿ ಮಾಡ್ಕೊಂಡಿದ್ದು. ಮತ್ತು ತಿನ್ನೋಕ್ಕೂ ಇದೇ ರೀತಿ ಚಲೋ ಹತ್ತಾವ್ರಿ ಉಂಡೆ ಆದ್ರೆ ಸ್ವಲ್ಪ ತಿನ್ನೋದನ್ನು ಇದು ಅನಿಸ್ತೈತಿ. ಈ ರೀತಿ ಮಾಡಿಕೊಟ್ರೆ ತಿನ್ನೋಕ್ಕೂ ಈಜಿ ಆಗುತ್ತೆ ಮತ್ತು ಮಾಡೋಕ್ಕೂ ಈಜಿ ಅಂಥೇಳಿ ಈ ರೀತಿ ಮಾಡ್ಕೊಂಡಿದ್ದು. ಸ್ವಲ್ಪ ಮಾಡ್ಕೊಂಡಿದ್ರಿ ಫಸ್ಟಿಗೆ, ಇಷ್ಟ ಆದ್ರೆ ಮತ್ತೆ ಮಾಡಿಕೊಡ್ತೀನಿ. ಅಂದರೆ ಇಷ್ಟಪಟ್ಟು ತಿಂದ್ಬಿಟ್ಟು ಖಾಲಿ ಮಾಡಿಬಿಟ್ರೆ ಮತ್ತಷ್ಟು ಮಾಡೋಕೆ ಬರ್ತಂತೆ ಸ್ವಲ್ಪ ಮಾಡ್ಕೊಂಡಿದ್ದು. ಇದು ಚಾಕುದಲ್ಲೇ ಕಟ್ ಆಗಲಿಲ್ಲ ರೀ, ಅದಕ್ಕಂತೇಳಿ ಚಾಕು ಇಟ್ಬಿಟ್ಟು ಮ್ಯಾಲೊಂದು ಈ ರೀತಿ ಕಲ್ಲು ತೊಗೊಂಡು ಸ್ವಲ್ಪ ಫ್ರೆಶ್ ಮಾಡಿದ್ದು ಕಟ್ ಆಗ್ತೈತ್ರಿ. ಅಂದ್ರೆ ಸೇಪ್ ಬೇಕಂದ್ರೆ ಈ ರೀತಿ ಮಾಡ್ಕೋಬೋದು, ಹೆಂಗಾರೆ ಸೇಪ್ ಇದ್ರೆ ನಡೀತೈತೆ ಅಂತ ನೀವು ಕೈಲೇ ಹಂಗೆ ಮುರ್ಕೊಬೋದು. ನಾನು ಸ್ವಲ್ಪ ಇಟ್ಟು ಕಟ್ ಮಾಡ್ಕೊಂಬಿಟ್ಟು ಈ ರೀತಿ ಕೈಲೇ ಮುರ್ಕೊಂಬಿಟ್ರೆ ಐತ್ರಿ ಎಲ್ಲ ಮುರಿತಾವು. ಅಂದ್ರೆ ಸೇಪ್ ಹೆಂಗಾರ ಇದ್ರೂ ನಡೀತೈತೆ ಅಂದ್ರೆ ಹಂಗನ ಕಟ್ ಮಾಡೋಕ್ಕಿಂತ ಈ ರೀತಿ ಮುರ್ಕೋದನ್ನ ಬೆಸ್ಟ್ ನೋಡ್ರಿ. ತಿನ್ನೋಕೇನು ಹೆಂಗಿದ್ರು ನಡೀತೈತ್ಲ, ನಮಗೇನು ಬೇಕು ಒಟ್ಟು ಟೇಸ್ಟ್ ಇದ್ರೆ ಸಾಕು. ಈಗ ಎಲ್ಲನ ಈ ರೀತಿ ಮುರ್ಕೊಂಬಿಟ್ಟು ನೀವು ಡಬ್ಬಿಗೆ ಹಾಕಿ ಇಟ್ಕೊಂಬಿಟ್ರೆ ಐತ್ರಿ, ತಿಂಗಳ ತನಕ ತಿಂಗಳ ತನಕ ಇಟ್ರೂ ಹಾಳಾಗೋದಿಲ್ಲ ರೀ. ನಮ್ಮ ಮನೆಯೊಳಗಂತೂ ತಿಂಗಳು ಬಿಡ್ರಿ ಒಂದು ಎರಡೇ ದಿವ್ಸ ಉಳಿಯಂಗಿಲ್ಲ. ಇಷ್ಟ ಆಗ್ಬಿಡ್ತಂದ್ರೆ ಆವಾಗ ಖಾಲಿ ಆಗ್ಬಿಡ್ತಾವೆ. ಎಲ್ಲರಿಗೂ ಇಷ್ಟ ಅದು, ನಮ್ಮ ಮನೆಯವ್ರಿಗೆ ಇಷ್ಟ ಅದು, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಅದು, ಮನಗೂ ಇಷ್ಟ ಆಗ್ಯಾವ್ರಿ. ನನ್ನ ಮಗಳಿಗೆ ಮಾತ್ರ ಇಷ್ಟ ಆಗಿಲ್ಲ ನೋಡ್ರಿ, ಯಾಕಂದ್ರೆ ಆಕೆಗೆ ಪಾನಿಪುರಿ, ಗೋಬಿ ಮಂಚೂರಿ ಅಂಥವೆಲ್ಲ ಇಷ್ಟ ಆಗ್ತಾವೆ. ಸ್ವಲ್ಪ ಸ್ವೀಟ್ ಇಷ್ಟಪಡೋದು ಕಮ್ಮಿ, ಜಿಲೇಬಿ ಮತ್ತು ಸ್ವಲ್ಪ ಮೈಸೂರು ಪಾಕ್ ಅಂಥದ್ದು ಇಷ್ಟಪಡ್ತಾಳೆ. ಬೆಲ್ಲ ಹಾಕಿದ್ದು ಅಷ್ಟೊಂದು ಇಷ್ಟ ಆಗಂಗಿಲ್ಲ. ಈಗ ನಾನು ಇಷ್ಟು ಮಾಡಿಬಿಟ್ಟು ಡಬ್ಬಿಗೆ ಹಾಕಿ ಇಟ್ಟಿದ್ದೀನಿ ನೋಡ್ರಿ.
ಮಸ್ತಾಗಿದ್ದು. ಮತ್ತು ತಿನ್ನಕ್ಕೆ ಮಾತ್ರ ಏನಂತಾರೆ ಕುರುಮ್ ಕುರುಮ್ ಹತ್ತಾಕತ್ತಿದ್ದಲ್ರಿ. ನನ್ನ ಮಗನೂ ಟೇಸ್ಟ್ ನೋಡ್ತೀನಿ ತರ್ ಮಮ್ಮಿ ಅಂತಂದ, ಟೇಸ್ಟ್ ಆಗ್ಯಾವ ಅಂತ ಅನ್ನಕತ್ತಿದ್ದಾರೆ. ಈಗ ನಾನು ಅದನ್ನೆಲ್ಲ ಮಾಡಿಟ್ಬಿಟ್ಟು ಇನ್ನು ರೊಟ್ಟಿನೂ ಮಾಡ್ಬೇಕ್ರಿ. ಇನ್ನು ರಾತ್ರಿ ಊಟಕ್ಕೆ ಬಿಸಿ ಬಿಸಿ ರೊಟ್ಟಿ ಮಾಡಿಬಿಟ್ರೆ ಆಗುತ್ತೆ ರೀ. ಮಧ್ಯಾಹ್ನ ಮಾಡಿದ್ದು ಅವ್ರಿಗೆ ಪಲ್ಯ ಮತ್ತು ಸಾಂಬಾರು ಐತಿ. ಮಧ್ಯಾಹ್ನ ರೊಟ್ಟಿ ಮಾಡೋಕೆ ಹೋಗಿಲ್ಲಲ್ರಿ, ಹೀಗಾಗಿ ಈಗ ಸ್ವಲ್ಪ ಜಾಸ್ತಿನೇ ರೊಟ್ಟಿ ಮಾಡಿ ಇಟ್ಟರೆ ಆಯಿತು. ಮತ್ತು ನಾಳೆ ಮಧ್ಯಾಹ್ನ ಉಣ್ಣಾಕೆ ಬರ್ತೈತೆ ಅಲ್ರಿ. ಮತ್ತು ರೊಟ್ಟಿ ಮಾಡೋದಂದ್ರೆ ಸ್ವಲ್ಪ ಕಷ್ಟನ ರೀ. ಅಂದ್ರೆ ಏನಂತಾರೆ, ಹಿಟ್ಟು ಕಲ್ಸೋದೇ ಕಷ್ಟ ಅನ್ಸುತ್ತೆ ರೊಟ್ಟಿ ಮಾಡೋಕ್ಕಿಂತ ರೀ. ಯಾಕಂದ್ರೆ ಎಲ್ಲ ಗ್ಯಾಸ್ ಕಟ್ಟಿ ಎಲ್ಲ ಹೊಲಸಾಗ್ತೈತಿ, ಮತ್ತು ಮತ್ತು ಅದನ್ನ ಕ್ಲೀನ್ ಮಾಡೋದು ದೊಡ್ಡ ಕೆಲಸ ಅನ್ಸುತ್ತೆ ನನಗೆ, ಹಂಗೆ ಅನ್ಸುತ್ತೆ. ಬಟ್ ಎಲ್ಲರಿಗೆ ಹಂಗೆ ಅನಿಸುತ್ತೆ ಇಲ್ಲ ಗೊತ್ತಿಲ್ಲ. ಬಟ್ ನಂಗೆ ರೊಟ್ಟಿ ಮಾಡಕ್ಕೆ ಕುಂತ ಮೇಲೆ ಜಾಸ್ತಿ ಒಮ್ಮೆ ಮಾಡಿ ಇಟ್ಬಿಡ್ಬೇಕು, ಪದೇ ಪದೇ ಮಾಡೋದಂದ್ರೆ ಸ್ವಲ್ಪ ಬೇಸರ ಅನಿಸ್ತಿರ್ತೈತಿ. ಅಂದರೆ ಟೈಮ್ ಇದ್ದಾಗ ಮಾಡಿ ಇಟ್ಬಿಟ್ರೆ ನಡಿತೈತಲ್ರಿ. ರೊಟ್ಟಿ ಏನು ತಂಗಳಾಗ್ಬಿಟ್ರು ತಿನ್ನಕ್ಕೆ ಇಷ್ಟ ಆಗ್ತೈತಿ, ಇಲ್ಲ ಬಿಸಿ ಬಿಸಿನೂ ತಿನ್ಬೋದು. ಅಂದ್ರೆ ಬಿಸಿ ಹೆಂಗೆ ಗೊತ್ತಂದ್ರೆ ತವೆನ್ ತೆಗೆದ ತಕ್ಷಣ ಚಟ್ನಿ ಮತ್ತು ರೊಟ್ಟಿ ತಿನ್ನಕ್ಕೆ ಇಷ್ಟ ಆಗ್ತೈತಿ. ಸ್ವಲ್ಪ ತಂಗಳಾದ್ಮೇಲೆ ಇವತ್ತು ಮಾಡಿಟ್ಟಿದ್ದು ನಾಳೆ ತಿನ್ಬೇಕಂದ್ರೆ ಅದಕ್ಕೆ ಸಾಂಬಾರು ಇದ್ರೇ ಟೇಸ್ಟ್ ಆಗುತ್ತೆ ರೀ. ಹೀಗಾಗಿ ನಾಳೆ ಮಧ್ಯಾಹ್ನ ಸಾಂಬಾರು ಪಲ್ಯ ಮಾಡ್ಕೊಂಡ್ರೆ ಆಗುತ್ತೆ. ಈಗ ಜಾಸ್ತಿ ರೊಟ್ಟಿ ಮಾಡಿಟ್ರೆ ಆಯ್ತಂತ ಜಾಸ್ತಿನೇ ಹಿಟ್ಟು ಕಲ್ಸಾಕತ್ತೀನಿ ನೋಡ್ರಿ. ಇಷ್ಟ ಆಗ್ತೈತಿ ನನಗಾಯಿತು ಮತ್ತು ನಮ್ಮ ಮನ್ಯಾಗ ಎಲ್ಲರಿಗೂ ಇಷ್ಟ ಆಗುತ್ತಾ. ಅಂದ್ರೆ ಈ ರೀತಿ ರೊಟ್ಟಿ ಸಾಂಬಾರು ತಿನ್ನಾಕಂತ ಈಗ ಟೈಮ್ ಇತ್ತಲ್ರಿ. ಟೈಮ್ ಈಗ ಏಳು ಗಂಟೆ ಆಗೈತಿ. ರೊಟ್ಟಿ ಮಾಡೋತ್ತಿಗೆ ಏಳುವರೆ ಎಂಟು ಆಗತೈತಿ, ಅವಾಗ ಊಟ ಮಾಡಕ್ಕೆ ಬರ್ತೈತಿ ಅಂತ ಜಾಸ್ತಿ ಹಿಟ್ಟು ಕಲ್ಸಾಕತ್ತೀನಿ ನೋಡ್ರಿ. ರೊಟ್ಟಿ ಮಾಡೋಕ್ಕಿಂತ ರೀ ಹಿಟ್ಟು ಕಲ್ಸೋದೇ ದೊಡ್ಡ ಕೆಲಸ ನನಗಂದ್ರೆ. ಚಲೋತ್ನೆ ಕಲಸಿಬಿಟ್ರೆ ರೊಟ್ಟಿ ಚಲೋ ಆಗ್ತಾವ್ರಿ. ಹಿಂಗಾಗಿ ರೊಟ್ಟಿ ಮಾಡೋಕೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಹಿಡಿದ್ರೆ ಹಿಟ್ಟು ಕಲ್ಸಾಕನೆ ಹದಿನೈದು ಇಪ್ಪತ್ತು ನಿಮಿಷ ಟೈಮ್ ತೊಗೊತೈತ್ರಿ. ಮನುಗ್ರಿ ರೊಟ್ಟಿ ಸಂಗಟ ಬೆಳ್ಳುಳ್ಳಿ ಚಟ್ನಿ ಮಾಡಿಕೊಡ್ಬೇಕಂತ ಅದಕ್ಕಂತ ಬೆಳ್ಳುಳ್ಳಿ ಸುಲ್ಯಾಕ ಹೊಂಟಾನು. ಒಂದು ಮರದೊಳಗೆ ಒಂದು ಬೆಳ್ಳುಳ್ಳಿ ಇಟ್ಕೊಂಡ್ಬಿಟ್ಟು ಈಗ ನಾನು ರೊಟ್ಟಿ ಮಾಡಿಬಿಟ್ಟು ಅವನಿಗೆ ಬೆಳ್ಳುಳ್ಳಿ ಖಾರ ಮಾಡಿ ಕೊಡ್ತೀನಿ. ಅಂದ್ರೆ ಬೆಳ್ಳುಳ್ಳಿ, ಉಪ್ಪು, ಸ್ವಲ್ಪ ಎಣ್ಣೆ ಅಥವಾ ತುಪ್ಪ, ಖಾರದ ಪುಡಿ ಅಷ್ಟು ಹಾಕಿಬಿಟ್ಟು ಮಿಕ್ಸ್ ಮಾಡಿಕೊಡೋದು ಅಷ್ಟೇ ರೀ. ಅಂದ್ರೆ ಸಣ್ಣವರಿದ್ದಾಗ ಈ ರೀತಿ ಮಾಡಿಕೊಟ್ರೆ ಅವ್ರಿಗೆ ಇಷ್ಟ ಆಗ್ತಿತ್ತು. ಇನ್ನು ದೊಡ್ಡವ್ರಾಗ್ಯಾರಂದ್ರೂ ಅದನ್ನೇ ಇಷ್ಟಪಡ್ತಾರೆ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಂದ್ರೆ ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ಇಡುವ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಕ್.